ಆಸ್ಟ್ರೇಲಿಯಾ ವಿರುದ್ಧ ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಘೋಷಿಸಿದರು ಭಾರತದ ಹೊಸ ನಾಯಕ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಸೀರೀಸ್ಗೆ ಇನ್ನೆರಡು ಮೂರು ದಿನಗಳು ಉಳಿದಿದೆ ಅಂತ ಹೇಳ್ಬೋದು. ಇದೇ ತಿಂಗಳ 22ರಿಂದ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಮೊದಲನೇ ಬಾರ್ಡರ್ ಗವಾಸ್ಕರ್ ಹೈ ವೋಲ್ಟೇಜ್ ಪಂದ್ಯ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಆದರೆ ಮೊದಲನೇ ಪಂದ್ಯಕ್ಕೆ ರೋಹಿತ್ ಶರ್ಮಾ ಅವರು ಇರಲ್ಲ ಅಂತ ಹೇಳ್ಬೋದು. ಫ್ಯಾಮಿಲಿ ರೀಸನಿಗೋಸ್ಕರ ಅವರು ಮೊದಲನೇ ಟೆಸ್ಟ್, ಅದೇ ರೀತಿ ಎರಡನೇ ಟೆಸ್ಟಿಗೆ ಅವರು ಹೊರ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಿರಬೇಕಾದ್ರೆ ಟೀಮ್ ಇಂಡಿಯಾದ ಜವಾಬ್ದಾರಿಯುತ ನಾಯಕತ್ವದ ಜವಾಬ್ದಾರಿ ಯಾರು ವಹಿಸ್ಕೊಂತಾರೆ ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ ಇದೆ. ಯಾಕಪ್ಪ ಅಂದರೆ ಹಲವಾರು ಜನ ಇದ್ದರೂ ಕೂಡ ಇಲ್ಲಿ ಯಾರಿಗೆ ಕೊಡ್ತಾರೆ ಅನ್ನೋದು ಒಂದಿಷ್ಟು ಜನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಟೂರ್ನಿಮೆಂಟಿನ ಮೊದಲನೇ ಮ್ಯಾಚಲ್ಲಿ ಯಾರಪ್ಪ ನಾಯಕತ್ವ ವಹಿಸ್ಕೊಂತಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ಈ ಲೀಸ್ಟಲ್ಲಿ ಬರೋದು ಯಾರಪ್ಪ ಅಂದರೆ ನಮ್ಮ ಉಪನಾಯಕ ಜಸ್ಪ್ರೀತ್ ಬುಮ್ರಾ ಅವರು ಬರ್ತಾರಂತ ಹೇಳ್ಬೋದು. ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಒಬ್ಬ ಕ್ಯಾಪ್ಟನ್ ಮೆಟೀರಿಯಲ್. ಈ ಹಿಂದೆ ಇಂಗ್ಲೆಂಡ್ ವಿರುದ್ಧನೂ ಕೂಡ ಒಂದು ಟೆಸ್ಟಿಗೆ ಅವರು ಕ್ಯಾಪ್ಟನ್ ಆಗಿ ವಹಿಸಿದ್ರು ರೋಹಿತ್ ಶರ್ಮಾಗೆ. ಅವಾಗ ಕೋವಿಡ್-19 ಬಂದಿತ್ತು. ಆ ಕಾರಣಕ್ಕೋಸ್ಕರ ಅವರು ಈ ಜವಾಬ್ದಾರಿನ ವಹಿಸ್ಕೊಂಡಿದ್ರು. ಆದರೆ ಆ ಮ್ಯಾಚ್ನ ಸೋತಿದ್ರು. ಅದೇ ರೀತಿ ಈ ಮ್ಯಾಚು ಕೂಡ ರೋಹಿತ್ ಶರ್ಮಾ ಅವರಿಗೆ ಫ್ಯಾಮಿಲಿ ರೀಸನಿಗೋಸ್ಕರ ಅವರು ಹೊರ ಉಳಿದಿರೋ ಕಾರಣ ಅವರೇ ಆಲ್ಮೋಸ್ಟ್ 99% ಕ್ಯಾಪ್ಟನ್ ಆಗ್ತಾರೆ. ಒಂದು ವೇಳೆ ಅವರೇನಾದರೂ ಮಾಡಲ್ಲ, ಬೇರೆ ಏನಾದ್ರು ಕಾರಣಾಂತರದಿಂದ ಅವರು ಈ ಪಂದ್ಯದಿಂದ ಹೊರಗುಳಿದ್ರೆ ಬೇರೆ ಒಬ್ಬ ಅಗ್ರೆಸಿವ್ ನಾಯಕನ ನಾವು ನೋಡ್ತೀವಿ ಅಂತ ಹೇಳ್ಬೋದು. ಅದು ಬೇರೆ ಯಾರೂ ಅಲ್ಲ, ವಿರಾಟ್ ಕೊಹ್ಲಿ ಅನ್ನೋರು ಕೂಡ ನೋಡೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದರೆ ವಿರಾಟ್ ಕೊಹ್ಲಿ ಬಗ್ಗೆ ನಾವು ಟೆಸ್ಟ್ ಫಾರ್ಮೇಟಲ್ಲಿ ಅವರ ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡೋ ಅಗತ್ಯನಿಲ್ಲ. ಅವರು best captain in ever Indian team test captain ಅಂತ ಹೇಳ್ಬೋದು. ಸಖತ್ತಾಗಿ ಅವರು ಆ ಕ್ಯಾಪ್ಟನ್ಸಿಲಿ ಆಡ್ತಾಯಿದ್ರು. ಆಸ್ಟ್ರೇಲಿಯಾದಲ್ಲಂತೂ ಯಾರ್ಯಾರಿಗೆ ಯಾವ ರೀತಿ ತಿರುಗೇಟು ಕೊಡಬೇಕು ಆ ರೀತಿ ಕೊಟ್ಟಿದ್ರು ಅಂತ ಹೇಳ್ಬೋದು. ಈ ಮೊದಲನೇ ಪಂದ್ಯಕ್ಕೆ ವಿರಾಟ್ ಕೊಹ್ಲಿ ಅಥವಾ ಜಸ್ಪ್ರೀತ್ ಬುಮ್ರಾ ಇಬ್ಬರಲ್ಲಿ ಒಬ್ಬರು ನಾಯಕರಾಗಿರ್ತಾರೆ. ನಿಮ್ಗೆ ಯಾರಾಗಬೇಕು ಕಮೆಂಟ್ ಮಾಡಿ. ಇದಿಷ್ಟು ಬಾಯ್ ಸ್ನೇಹಿತರೆ.